ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ನಾಲ್ಕನೇ ಟೆಸ್ಟ್ನ ಡೇ 2 ನಲ್ಲಿ ಏನೇನಾಯಿತು ಎಂಬುದನ್ನು ಟಾಪ್ 5 ಮೂಮೆಂಟ್ಗಳ ಮೂಲಕ ತಿಳಿಯೋಣ. ನಂಬರ್ 1, ಡೇ 2 ನಲ್ಲಿ ಸ್ಟೀವ್ ಸ್ಮಿತ್ ಮತ್ತು ಪ್ಯಾಟ್ ಕಮಿನ್ಸ್ ತಮ್ಮ ಬ್ಯಾಟಿಂಗ್ ಮುಂದುವರೆಸಿದರು ಮತ್ತು ಭಾರತ ತಂಡ ಹಾಗೂ ಭಾರತದ ಪ್ರೇಮಿಗಳು ಅಂದುಕೊಂಡಂತೆ ಆಸ್ಟ್ರೇಲಿಯಾ 350 ರನ್ಗಳಲ್ಲಿ ಆಲ್ ಔಟ್ ಆಗಲಿಲ್ಲ. ಬದಲಿಗೆ ಆಸ್ಟ್ರೇಲಿಯಾದವರು 450 ರನ್ಗಳಿಗಿಂತ ಹೆಚ್ಚು ಬಾರಿಸಿ ಒಟ್ಟು 472 ರನ್ ಗಳಿಸಿದರು. ಇದರಲ್ಲಿ ಪ್ಯಾಟ್ ಕಮಿನ್ಸ್ 49 ರನ್ ಮತ್ತು ಸ್ಟೀವ್ ಸ್ಮಿತ್ 140 ರನ್ ಹೊಡೆದರು. ನಂಬರ್ 2, ನಂತರ ಭಾರತ ಬ್ಯಾಟಿಂಗ್ ಮಾಡಲು ಬರುತ್ತದೆ ಮತ್ತು ಈ ಬಾರಿ ಓಪನಿಂಗ್ ಮಾಡಲು ಜೈಸ್ವಾಲ್ ಹಾಗೂ ರೋಹಿತ್ ಶರ್ಮಾ ಬರುತ್ತಾರೆ. ರೋಹಿತ್ ಈ ಸೀರೀಸ್ನಲ್ಲಿ ಮೊದಲ ಬಾರಿಗೆ ಓಪನಿಂಗ್ ಮಾಡಲು ಬಂದಿದ್ದರು. ಆದರೆ ದುರದೃಷ್ಟವಾಗಿ ಅವರು 3 ರನ್ಗಳಲ್ಲಿ ಔಟ್ ಆದರು ಹಾಗೂ ಬ್ಯಾಟಿಂಗ್ ಆರ್ಡರ್ ಬದಲಾದ ಕಾರಣ ರಾಹುಲ್ ಕೂಡ ಸ್ವಲ್ಪ ಅನ್ಕಂಫರ್ಟೆಬಲ್ ಆದರು ಮತ್ತು ಕೇವಲ 24 ರನ್ ಗಳಿಸಿ ಔಟ್ ಆದರು. ನಂಬರ್ 3, ನಂತರ ವಿರಾಟ್ ಕೊಹ್ಲಿ ಮತ್ತು ಜೈಸ್ವಾಲ್ ನಡುವೆ 102 ರನ್ಗಳ ಅತ್ಯುತ್ತಮ ಪಾರ್ಟ್ನರ್ಶಿಪ್ ನಡೆಯಿತು. ಆದರೆ 82 ರನ್ಗಳಲ್ಲಿ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜೈಸ್ವಾಲ್ ರನ್ಔಟ್ ಆಗುತ್ತಾರೆ. ನಂಬರ್ 4, ಈ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಹೊರಗಿನ ಬಾಲ್ಗಳನ್ನು ಆಡುವುದಿಲ್ಲ ಎಂಬ ಮನಸ್ಸು ಮಾಡಿ ಬಂದಿದ್ದರು ಮತ್ತು ಅದೇ ರೀತಿ ಅವರು ಹೊರಗಿನ ಬಾಲ್ಗಳನ್ನು ಲೀವ್ ಮಾಡಿದರು. ಆದರೆ ಜೈಸ್ವಾಲ್ ಔಟ್ ಆದ ನಂತರ ಅನ್ಕಂಫರ್ಟೆಬಲ್ ಆದ ಕೊಹ್ಲಿ ಹೊರಗಿನ ಬಾಲ್ ಆಡಿ ಔಟ್ ಆದರು. ನಂಬರ್ 5, ಸದ್ಯಕ್ಕೆ ಭಾರತ 164 ರನ್ ಬಾರಿಸಿ 5 ವಿಕೆಟ್ ಕಳೆದುಕೊಂಡಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಪಂದ್ಯವನ್ನು ಯಾವ ತಂಡ ಗೆಲ್ಲುತ್ತದೆ? ಕಮೆಂಟ್ ಮೂಲಕ ತಿಳಿಸಿ.